ಬಳಿರಲಿ. ತೆನಿಪ ಭಕ್ತಿ ನಿಚಯವ ಪಸರಿಸಿ ವಿಗುಣಿಸಿ ಪೊಣ್ಮುವ ಪುಳಕಕ್ಕೆ ಈ ಮನವಶವಾಗಿ ಲಜ್ಜೆಯನರಿಯದೆ ಶಶಿ ಮೌಲಿಯ ಬೆನ್ನಲೆಂದು ಬಿಡದೆ ಇರಬೇಡ. ಪೊಸತನಿಪ ಭಕ್ತಿ ನಿಚಯವ ಪಸರಿಸಿ ವಿಗುಣಿಸಿ ಪೊಣ್ಮುವ ಪುಳಕಕ್ಕೆ ಈ ಮನವಶವಾಗಿ ಲಜ್ಜೆಯನರಿಯದೆ ಶಶಿಮೌಲಿಯ ಬೆಲ್ಲಲೆಂದು ಬಿಡದಿರಬೇಡ. ಶಶಿಮೌಲಿಯ ಬೆಲ್ಲಲೆಂದು ಬಿಡದಿರಬೇಡ. ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರ ಭಕ್ತಿ ಕಂದ ವ್ಯಾಖ್ಯಾನ 78. ಈ ಕಂದ ಪದ್ಯದಲ್ಲಿ ಅವರು ಹೇಳ್ತಾ ಇದ್ದಾರೆ, ಪೊಸತೆನಪ ಭಕ್ತಿ ನಿಚಯವ, ನಿಚಯ ಸಮೂಹ, ಪೊಸತು ಹೊಸ್ತು. ಸೋಮನಾಥ ಪರಮೇಶ್ವರನಲ್ಲಿ ಮಾಡ್ತಾ ಇರ್ತಕ್ಕಂಥ ಈ ಭಕ್ತಿ ಏನಿದೆಯಲ್ಲ, ನಿತ್ಯಂ ಪೊಸತು. ಹೊಸತನಪ ಭಕ್ತಿ ನಿಚಯವ ವಿಗುಣಿಸಿ ಪಸರಿಸಿ, ಈ ಭಕ್ತಿಯನ್ನ ನಿನ್ನಲ್ಲಿ ಅಭಿವೃದ್ಧಿ ಮಾಡ್ಕೋ, ವಿಗುಣಿಸಿ ಅದನ್ನ ದ್ವಿಗುಣ 4 ಪಟ್ಟು, 8 ಪಟ್ಟು, 16 ಪಟ್ಟು ಹೀಗೆ ನಿನ್ನಲ್ಲಿ ಹೆಚ್ಚಿಸ್ಕೊಂತ ಹೋಗು. ಪೊಣ್ಮುವ ಪುಳಕಕ್ಕೆ ಆ ಭಕ್ತಿಯ ಪರಮಾನಂದದ ಸಂತೋಷ ನಿನ್ನಲ್ಲೇನು ಉಂಟಾಗ್ತತಲ್ಲ, ಅದನ್ನು ವಶವಾಗಿ ನನ್ನ ಮನಸ್ಸು ಸೋಮನಾಥನೇ ನಿನಗೆ ವಶವಾಗಿದೆ. ಲಜ್ಜೆಯನ್ನರಿಯದೆ ನನ್ನ ಲೌಕಿಕ ಗುಣಗಳಿಂದ ನಾನು ದೂರನಾಗಿ ಶಶಿಮೌಲಿಯ ಬೆನ್ನನೆಂದು ಬಿಡದಿರಬೇಡ. ಚಂದ್ರನ ಮುಕುಟದಲ್ಲಿ ಧರಿಸಿರ್ತಕ್ಕಂಥ ಪರಮೇಶ್ವರನನ್ನು ನೀನು ಎಂದೆಂದೂ ಆರಾಧಿಸು. ಅವನ ಭಕ್ತಿ, ಅವನ ಪೂಜೆ, ಅವನಲ್ಲಿ ಶರಣಾಗತಿ, ಇವುಗಳನ್ನು ನಿನ್ನ ಜೀವನದಲ್ಲಿ ನಿರಂತರವಾಗಿ ಮುಂದುವರಿಸಿಕೊಂಡು ಹೋಗು. ಹೀಗೆ ದಂಡನಾಯಕ ಕೇಶಿರಾಜರು ಪರಮೇಶ್ವರನ ಭಕ್ತಿಯನ್ನು ತನ್ನಲ್ಲಿ ಅಧಿಕಧಿಕವಾಗಿ ಅದನ್ನು ವೃದ್ಧಿ ಮಾಡಿಕೊಳ್ಳುತ್ತಾ ಹೋಗಿ ಪರಮೇಶ್ವರನ ಅನುಗ್ರಹವನ್ನು ನೀನು ಪಡೆದುಕೋ ಎಂಬುದಾಗಿ ತಮಗೆ ತಾವು ಇಷ್ಟಲಿಂಗ ಪೂಜೆಯನ್ನು ಮಾಡ್ತಾ ಪರಮೇಶ್ವರ ಭಕ್ತಿಯನ್ನು ತಮ್ಮಲ್ಲಿ ವಿಸ್ತರಿಸಿಕೊಳ್ತಾ ಇದ್ದಾರೆ.
ಅನುಭಾವದ ಭಕ್ತಿ ಅವರ ಅಂತರಂಗ ಬಹಿರಂಗಗಳಲ್ಲಿ ಚೆಲ್ಲವರಿತಾ ಇದೆ. ಅಂತರಂಗದಲ್ಲಿ ಸದ್ಭಕ್ತಿ, ನಿರ್ಮಲತ್ವ, ಬಹಿರಂಗದಲ್ಲಿ ಸದಾಚಾರ, ಸನ್ನಡತೆ, ಪಂಚೇಂದ್ರಿಯಗಳಲ್ಲಿಯೂ ಶಿವಭಕ್ತಿ ಪಾರಮ್ಯ, ಇವುಗಳಲ್ಲಿ ಅಧಿಕ ಅಧಿಕವಾಗಿ ತಮ್ಮಲ್ಲಿ ವೃದ್ಧಿ ಮಾಡಿಕೊಂಡು ಪರಮೇಶ್ವರನ ಭಕ್ತಿಯಲ್ಲಿ ಅವರು ತನ್ಮಯರಾಗ್ತಾ ಇದ್ದಾರೆ. ಇಂತಹ ಭಕ್ತಿ ಅಮೋಘ, ಅದು ಅವರ ಬದುಕಿನ ಶ್ರೇಷ್ಠತೆ. Vijaya TV 12 ದಂಡನಾಯಕ ಕೇಶಿರಾಜರ ಭಕ್ತಿಕಂದ ವ್ಯಾಖ್ಯಾನ 78.